ಹೆಲೋ ನಮಸ್ತೆ, ಇದು ಭಾನುವಾರ minivlog. ಇವತ್ತು ಬ್ರೇಕ್ಫಾಸ್ಟ್ಗೆ bajra ಸಜ್ಜೆ chilla ಮಾಡಿದ್ದೆ. ಅದಕ್ಕೆ 1 ಕಪ್ಪಷ್ಟು ಸಜ್ಜೆ, ಹಾಫ್ ಕಪ್ಪಷ್ಟು ಗೋಧಿ ಹಿಟ್ಟು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಎಳ್ಳು, ಚಿರೋಟಿ ರವೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಏನೂ ಲಂಸಿಲ್ದೇ ಇರೋಂಗೆ ಚೆನ್ನಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ಬಿಟ್ಟು ಅದನ್ನು ದೋಸೆ ಹೆಂಚು ಮೇಲೆ ಸಾದಾ ಸೈಜ್ಗೆ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ನೀವು ಕ್ಯಾಪ್ಸಿಕಮ್ಮು ಹಾಗೆ ಬೀನ್ಸು ಅದನ್ನು ಆ್ಯಡ್ ಮಾಡ್ಕೋಬೋದು. ದೋಸೆನ ಹೈ ಫ್ಲೇಮಲ್ಲಿ ಸುಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಸುಟ್ಕೊಂಡ್ರೆ ಮೇಲೆ ಗರ್ಗರಿಯಾಗಿ ಒಳಗಡೆ ಮೃದುವಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಭಾರ್ಗವ್ ಸಹ ನಾನು ಹಚ್ಕೊಡ್ತೀನಿ ಅಂತ ಹೇರ್ ಪ್ಯಾಕ್ನ ಹಚ್ತಾ ಇದ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಫ್ಲಾಕ್ಸಿ ಸೀಡ್ಸ್ ಹೇರ್ ಪ್ಯಾಕ್ ಮಾಡಿದ್ದೆ. ತುಂಬ ಸಿಲ್ಕಿ ಆ್ಯಂಡ್ ಸ್ಮೂತಿ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ಆ ಹೇರ್ ಪ್ಯಾಕು. ಬಾದಾಮಿ ಯೂಸ್ ಮಾಡಿ ಹೆಲ್ತಿ ಮಿಲ್ಕ್ನ ರೆಡಿ ಮಾಡಿದ್ದೆ. ಇದಂತೂ ಭಾರ್ಗವ್ ಫಸ್ಟ್ ಬೇಡ ಬೇಡ ಅಂದ, ಆಮೇಲೆ ಇಷ್ಟಪಟ್ಟು ಕುಡ್ದ. ನೀವು ಒಮ್ಮೆ ಟ್ರೈ ಮಾಡಿ.